ಈ ವಿಡಿಯೋದಲ್ಲಿ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಬಗ್ಗೆ ನೋಡೋಣ. ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಎಲ್ಲೆಲ್ಲಿ ಖಾಲಿ ಇದಾವೆ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ನೋಡ್ತಾ ಹೋಗೋಣ. So let's begin our video. ಮೊದಲನೇದಾಗಿ ತಮಿಳು ಸಂಘ ಕಾಮರಾಜರ ಪ್ರೌಢಶಾಲೆ, ನಂಬರ್ ಟ್ವೆಂಟಿ, ವೇಣುಗೋಪಾಲ ಸ್ವಾಮಿ ರಸ್ತೆ, ವೆಂಕಟೇಶಪುರಂ, ಅನ್ವರ್ ಲೇಔಟ್, ಬೆಂಗಳೂರು. ಇಲ್ಲಿ ಖಾಲಿ ಇರ್ತಕ್ಕಂಥ ಅನುದಾನಿತ ಶಾಲೆ ಇದು, ಅನುದಾನಿತ ಶಾಲೆ ಆಗಿದೆ ಇದು. ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಬಗ್ಗೆ ನೋಡ್ಬೇಕಾದ್ರೆ, ಒಂದನೇದ್ದು ಪಿ ಸಿ ಎಂ ತಮಿಳು ಮಾಧ್ಯಮ ಅಂತ ಹೇಳಿದ್ದಾರೆ. B S C B Ed qualification. ಆಮೇಲೆ ಇದು ಮತೀಯ ಅಲ್ಪಸಂಖ್ಯಾತರ ಶಾಲೆ ಆಗಿರೋದ್ರಿಂದ ಇಲ್ಲಿ ಯಾವುದೇ ಮೀಸಲಾತಿ ಅನ್ವಯಿಸುವುದಿಲ್ಲ. ಎರಡನೇದಾಗಿ ಇಂಗ್ಲಿಷ್ ಇದೆ ನೋಡಿ, ಖಾಲಿ ಇಂಗ್ಲಿಷ್ ಖಾಲಿ ಇದೆ. B A B Ed optional English ಓದಿರ್ಬೇಕು. So ಇದು ಕೂಡ ಮತೀಯ ಅಲ್ಪಸಂಖ್ಯಾತರು, ಇಲ್ಲಿ ಮೀ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಸೊ ವೇತನ ಶ್ರೇಣಿ ಸರ್ಕಾರಿ ಶ್ರೇಣಿ ಇರುತ್ತೆ. ಆಮೇಲೆ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳು ವಿದ್ಯಾರ್ಥಿಗೆ ಸಂಬಂಧಿಸಿದಂತೆ ಪೂರ್ಣ ಸ್ವವಿವರ ದೃಢೀಕೃತ ಅಂಕಪಟ್ಟಿಗಳೊಂದಿಗೆ ಕೆಳಕಂಡ ವಿಳಾಸಕ್ಕೆ ಜಾಹೀರಾತು ಪ್ರಕಟಗೊಂಡ ಇಪ್ಪತ್ತೊಂದು ದಿನಗಳ ಒಳಗಾಗಿ ಅರ್ಜಿ ಸಲ್ಲಿಸುವುದು ಅಂತ ಹೇಳಿದ್ದಾರೆ. ಹಾಗೂ ಅರ್ಜಿಯ ಒಂದು ಪ್ರತಿಯನ್ನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕೆ ಜಿ ರಸ್ತೆ, ಬೆಂಗಳೂರು, ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಕೊಟ್ಟಿದ್ದಾರೆ. ಅರ್ಹ ಅಭ್ಯರ್ಥಿಗಳನ್ನ ನೋಂದಾಯಿತ ಅಂಚೆ ಮೂಲಕ ಸಂದರ್ಶನಕ್ಕೆ ಕರೆಯಲಾಗುವುದು ಅಂತ ಹೇಳಿದ್ದಾರೆ. ಸೊ ಇದು ಪ್ರಕಟಗೊಂಡ ದಿನಾಂಕ ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ತೈದು. ಇಲ್ಲಿಂದ ಇಪ್ಪತ್ತೊಂದು ದಿನಗಳ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸಹಿ ಕಾರ್ಯದರ್ಶಿ ಅಥವಾ ಸಂಪರ್ಕಾಧಿಕಾರಿ, ಬೆಂಗಳೂರು ತಮಿಳು ಸಂಘ, ನಂಬರ್ ಇಪ್ಪ ಐವತ್ತೊಂಬತ್ತು, ಅಣ್ಣಾಸ್ವಾಮಿ ಮೊದಲಿಯಾರ್ ರಸ್ತೆ, Bengaluru five six double zero four two ಅಂತ ಕೊಟ್ಟಿದ್ದಾರೆ. ಇನ್ನು ಎರಡನೇದಾಗಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ತೊಂಬತ್ತೈದನೇ ಸಾಲಿನಲ್ಲಿ ಪ್ರಾರಂಭವಾಗಿ ನಿರಂತರವಾಗಿ ನಡೆದು ಸರ್ಕಾರದ ವೇತನ ಅನುದಾನಕ್ಕೆ ಒಳಪಡಲು ಅರ್ಹವಿರುವ ಪ್ರೌಢಶಾಲೆಗೆ ಶಿಕ್ಷಕರು ಬೇಕಾಗಿದ್ದಾರೆ. ಇದು ಕೂಡ ಅನುದಾನಿತ ಪ್ರೌಢಶಾಲೆ. ಸೊ ಇಲ್ಲಿ ಯಾವ್ಯಾವ ಖಾಲಿ ಇದಾವ ಅಂತಂದ್ರೆ ಇಂಗ್ಲಿಷ್ ಖಾಲಿ ಇದೆ, ಬಿ ಎ ಬಿ ಎಡ್ ಹೇಳಿದವರು, Hindi B A B Ed ಅಥವಾ ಎಂ ಎ ಬಿ ಎಡ್, ದೈಹಿಕ ಶಿಕ್ಷಕರು ಬಿ ಎ ಅಥವಾ B Com, B S C, B P Ed ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಚಿತ್ರಕಲೆ ಶಿಕ್ಷಕರು ಕೂಡ ಇದೆ ಅಂತ ನೋಡಿ. ಈ ಮೇಲಿನ ಎರಡು ಹುದ್ದೆಗಳಿಗೆ ಅವ್ರು ಹೇಳಿದ್ದಾರೆ, ಮೇಲಿನ ಎರಡು ಹುದ್ದೆಗಳಿಗೆ ಪರಿಶಿಷ್ಟ ಜಾತಿ ಮೀಸಲಿದೆ. ಪರಿಶಿಷ್ಟ ಜಾತಿ ಅಂದ್ರೆ ಮಾದಿಗ. ಆಮೇಲೆ ಒಂದು ಹುದ್ದೆಗೆ ಒಂದು ಹುದ್ದೆಗೆ ಪರಿಶಿಷ್ಟ ಪಂಗಡ ಎಸ್ ಟಿ ಮೀಸಲಿದೆ. ಇವುಗಳಲ್ಲಿ ಒಂದ ಆಮೇಲೆ ಇನ್ನೊಂದು ಮಹಿಳಾ ಮೀಸಲಾತಿ ಕೂಡ ಒಂದಿದೆ ಅಂತ ಹೇಳಿದ್ದಾರೆ ನೋಡಿ, ಮಹಿಳಾ ಮೀಸಲಾತಿ ಕೂಡ ಇದೆ ಅಂತ ಹೇಳಿದ್ದಾರೆ. ಸೊ ಆಸಕ್ತರು ಈ ನಂಬರ್ಗೆ ಸಂಪರ್ಕ ಮಾಡ್ರಿ ಅಂತ ಹೇಳಿದ್ದಾರೆ. ಸೊ ನಂಬರನ್ನು ನೋಟ್ ಮಾಡ್ಕೊಳ್ಳಿ, seven eight nine two zero four nine one three eight ಈ ನಂಬರ್ಗೆ ನೀವು ಸಂಪರ್ಕ ಮಾಡಿ ಕೇಳ್ಕೋಬಹುದು. ಇದು ಅನುದಾನಿತ ಪ್ರೌಢಶಾಲೆ ಅಂತ ಅವರು ಹೇಳಿದ್ದಾರೆ. ಇನ್ನು ಆಸ್ it is Sharada ಪ್ರೌಢಶಾಲೆ ಹಲಗ ಅಂತ ಹೇಳಿದ್ದಾರೆ. ಇದು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಆದರ್ಶ ಶಿಕ್ಷಣ ಸಂಸ್ಥೆ. ಇಲ್ಲಿ ಖಾಲಿ ಇರ್ತಕ್ಕಂಥದ್ದು ಇಂಗ್ಲಿಷ್ ಖಾಲಿ ಇದೆ. ತೃತೀಯ ಭಾಷೆಯಾಗಿ ಬೋಧಿಸಬೇಕು, ಬಿ ಎ ಬಿ ಎಡ್. ಇದು ಕೂಡ ಅಲ್ಪಸಂಖ್ಯಾತರ ಶಾಲೆ ಆಗಿದ್ದು ಇಲ್ಲಿ ಯಾವುದೇ ಮೀಸಲಾತಿ ಅನ್ನಿಸೋದಿಲ್ಲ, ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಆಮೇಲೆ ಪ್ರಕಟಗೊಂಡ ಇಪ್ಪತ್ತೊಂದು ದಿನಗಳ ಅರ್ಜಿ ಸಲ್ಲಿಸಬೇಕಾಗತ್ತೆ. ಜೊತೆಗೆ ಎರಡು ಸಾವಿರ ರೂಪಾಯಿ ಡಿ ಡಿ ಅನ್ನು ಕೂಡ ತೆಗೆಸ್ಬೇಕು. ಹಾಗೆ ಒಂದು ನೋಡ್ರಿ, ರಾಷ್ಟ್ರೀಕೃತ ಬ್ಯಾಂಕ್ನ ಡಿ ಡಿ ತೆಗೆಸ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಸೊ ಯಾರ ಹೆಸರಲ್ಲಿ ಡಿ ಡಿ ತೆಗೆಸ್ಬೇಕು ಅಂತಂದ್ರೆ ಆದರ್ಶ ಅಧ್ಯಕ್ಷರು, ಆದರ್ಶ ಶಿಕ್ಷಣ ಸಂಸ್ಥೆ, ಶಾರದಾ ಪ್ರೌಢಶಾಲೆ, ಹಲಗಾ, ಬೆಳಗಾವಿ ಇವರಿಗೆ ಸಲ್ಲಿಸತಕ್ಕದ್ದು ಅಂತ ಹೇಳಿದ್ದಾರೆ. ಜೊತೆಗೆ ನೋಡಿ, ಒಂದು ಪ್ರತಿಯನ್ನ ಯಾರಿಗೆ ಕಳಿಸ್ಬೇಕು ಅಂತಂದ್ರೆ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಬೆಳಗಾವಿ ಇವರಿಗೆ ಸಲ್ಲಿಸತಕ್ಕದ್ದು ಅಂತ ಹೇಳಿದ್ದಾರೆ. ಜೊತೆಗೆ ಇಲ್ಲಿ ಸೈನ್ ಕೂಡ ಮಾಡಿದ್ದಾರೆ, ಅಧ್ಯಕ್ಷರು ಆದರ್ಶ ಶಿಕ್ಷಣ ಸಂಸ್ಥೆ ಅಂತ ಹೇಳಿದ್ದಾರೆ, ಹಲಗಾ, ಬೆಳಗಾವಿ. ಇಲ್ಲಿ ಕೂಡ ಇಂಗ್ಲಿಷ್ ಕಾಲ ಇದೆ, ನೀವು ನೋಡ್ಬೋದು. ಜೊತೆಗೆ ಇನ್ನೊಂದು ಶ್ರೀ ಲೋಕಾಂಬ ಪ್ರೌಢಶಾಲೆ ತುಮಕೂರು, ಇದು ಕೂಡ ಅನುದಾನಿತ ಪ್ರೌಢಶಾಲೆ. ಸಮಾಜ ವಿಜ್ಞಾನ ಎಸ್ ಸಿ ಕಾಲ ಇದೆ. ಗಣಿತ ಕ್ಯಾಟಗರಿ ಒನ್ ಅಥವಾ ಟೂ ಎ, ಹಿಂದಿ ಅತಿಥಿ ಅಂತ ಹೇಳಿದ್ದಾರೆ, ಹಿಂದಿ ಗೆಸ್ಟ್ ಅಂತ ಹೇಳಿದ್ದಾರೆ. ಸೊ ಒಂದು ನಂಬರನ್ನು ಕೊಟ್ಟು ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ, nine seven four zero nine seven six three nine two ಈ ನಂಬರ್ಗೆ ನೀವು ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಸೊ ಇಷ್ಟು ಇವತ್ತಿನ ಒಂದು ಅನುದಾನಿತ ಶಾಲೆಗಳ ಒಂದು ಮಾಹಿತಿ. ಮತ್ತೆ ಮುಂದಿನ ಮತ್ತೆ ಭೇಟಿಯಾಗೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.